ಈ ಭಾಗದ ಶರಾವತಿ ನದಿಯಲ್ಲಿ ಪದೇ ಪದೇ ಮೂಳೆ ಮೂಟೆ ತೇಲಿ ಬರುತ್ತಿದೆ. ಈ ಮೂಳೆ ಮೂಟೆಯ ರಹಸ್ಯ ಕಂಡುಹಿಡಿಯಬೇಕಿದೆ ಎಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಹೊನ್ನಾವರ ತಾಲೂಕಿನ ಹಿರೆಯಂಗಡಿ, ಉಪ್ಪೋಣಿ, ನಗರ ಬಸ್ತಿಕೇರಿ ಸುತ್ತಮುತ್ತಲಿನ ವ್ಯಾಪ್ತಿಯಲ್ಲಿ ಹಾದು ಹೋಗಿರುವ ಶರಾವತಿ ನದಿಯಲ್ಲಿ ಪ್ರಾಣಿಗಳ ಕಳೆಬರಹ ಇರುವ ಪ್ಲಾಸ್ಟಿಕ್ ಚೀಲದಲ್ಲಿ ಕಟ್ಟಿದ ಮೂಟೆ ತೇಲಿ ಬರುತ್ತಿದೆ. ಇದು ಜಾನುವಾರುವಿನ ಕಳೆಬರಹ ಇರಬಹುದೇನೋ ಎಂಬ ಅನುಮಾನ ಸ್ಥಳೀಯರನ್ನ ಕಾಡುತ್ತಿದೆ. ಕಳೆದ ಕೆಲವು ವರ್ಷಗಳಿಂದ ಈ ವ್ಯಾಪ್ತಿಯ ಶರಾವತಿ ನದಿ ತೀರದ ನಿವಾಸಿಗಳಿಗೆ ಆಗಾಗ ಕೊಳೆತ ಗಬ್ಬು ವಾಸನೆಯಿಂದ ಸಮಸ್ಯೆ ಎದುರಿಸುತ್ತಿದ್ದಾರೆ. ಪ್ರಾಣಿಗಳ ಕಳೆಬರಹ ಇರುವ ಮೂಟೆ ತೇಲಿ ಬಂದು ನದಿಯ ದಡಕ್ಕೆ ಬಂದು ನಿಂತಾಗ ಸ್ಥಳೀಯರಿಗೆ ಈ ಸಮಸ್ಯೆ ಉಂಟಾಗುತ್ತಿದೆ. ಸ್ಥಳೀಯರು ಮೂಟೆಯನ್ನ ನದಿಯಲ್ಲಿ ಹೊರಗೆ ದೂಡುತ್ತಿದ್ರು. ಪದೇ ಪದೇ ಇದೇ ರೀತಿ ಆಗುತ್ತಿರುವುದರಿಂದ ಸ್ಥಳೀಯರಿಗೆ ಕಿರಿಕಿರಿ ಆಗುತ್ತಿದೆ. ಸ್ಥಳೀಯರ ಮಾಹಿತಿಯಂತೆ ಕಳೆದ ಸೋಮವಾರ ಕೆಳಗಿನ ಮುಡ್ಕಣಿಯ ನದಿಯಂಚಿನಲ್ಲಿ ಮೂಳೆ ತುಂಬಿದ ಮೂಟೆ ಪತ್ತೆಯಾಗಿತ್ತು. ಮಂಗಳವಾರ ಬೇರಂಕಿ ಹತ್ತಿರ ನದಿಯಲ್ಲಿ ಮೂಳೆ ತುಂಬಿದ ಮೂಟೆ ತೇಲಿ ಹೋಗುತ್ತಿರುವುದು ಕಂಡುಬಂದಿದೆ. ಕೆಲವು ಬಾರಿ ಇದು ಜಾನುವಾರು ಕಳೆಬರಹ ಎಂದು ಗುರುತು ಪತ್ತೆಯಾಗಿದ್ದೂ ಇದೆ. ಇದು ಎಲ್ಲಿಂದ ಬರುತ್ತಿದೆ, ಯಾರು ಬಿಡುತ್ತಿದ್ದಾರೆ ಎನ್ನುವುದು ಯಾರಿಗೂ ತಿಳಿಯುತ್ತಿಲ್ಲ. ನದಿಯಂಚಿನ ಕೆಲವೆಡೆ ಜಾನುವಾರು ಕೊಂದು ಮಾಂಸವನ್ನ ತೆಗೆಯುತ್ತಿರುವ ಬಗ್ಗೆ ಸಂಶಯವನ್ನ ಸ್ಥಳೀಯರು ವ್ಯಕ್ತಪಡಿಸುತ್ತಿದ್ದಾರೆ. ಪ್ರಾಣಿಗಳ ವಧೆ ಮಾಡಿ ಅದರ ಕಳೆಬರಹ ನದಿಯಲ್ಲಿ ಬಿಡುವುದರಿಂದ ನದಿಯು ಕಲುಷಿತಗೊಳ್ಳುತ್ತಿದೆ. ಸ್ಥಳೀಯವಾಗಿಯೂ ಗೊಂದಲಕ್ಕೆ ಕಾರಣವಾಗುತ್ತಿದೆ. ಸಂಬಂಧಪಟ್ಟ ಅಧಿಕಾರಿಗಳು ನದಿಯಲ್ಲಿ ತೇಲಿ ಬರುತ್ತಿರುವ ಮೂಳೆಯ ಮೂಟೆಯ ರಹಸ್ಯವನ್ನ ಕಂಡುಹಿಡಿಯಬೇಕಿದೆ. ತಪ್ಪಿತಸ್ಥರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕಿದೆ. ವಿಸ್ಮಯ ನ್ಯೂಸ್, ವಿವೇಕ್ ಶೇಟ್, ಹೊನ್ನಾವರ.